ಕರ್ನಾಟಕದ ರಾಜ್ಯ ಹಸಿರು ಸೇನೆಯ ಚಿಕ್ಕಮಗಳೂರು ಟು ಬೆಂಗಳೂರು ಪಾದಯಾತ್ರೆ ಇಂದು ಬೆಂಗಳೂರಿನ ಯಶವಂತಪುರ ಆರ್ಎಂಸಿ ಯಾರ್ಡ್ನಲ್ಲಿ ಪ್ರತಿಭಟನೆ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಪ್ರತಿಭಟನೆಯ ಮಧ್ಯ ಮಾತಿನ ಚಕಮಕಿ. ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನಾಕಾರರನ್ನು ಬಸ್ಸಿನಲ್ಲಿ ತುಂಬಿ ಫ್ರೀಡಂ ಪಾರ್ಕ್ ಕಡೆ, ಬಸ್ನಲ್ಲಿ ತುಂಬಿ ಫ್ರೀಡಂ ಪಾರ್ಕ್ ಕಡೆ ಕರೆದುಕೊಂಡು ಹೋಗಿದ್ರು. ಅದರ ಪಟ್ಟು ಬಿಡದ ರೈತರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮುಂದುವರಿಸಿದರು. ಆಗ ಸರ್ಕಾರ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಸಚಿವರಿಗೆ ಅಲ್ಲಿಗೆ ಕಳಿಸಿದ್ರು. ಆಗ ಸಚಿವರು ಬಂದು ರೈತರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಆಗ ರೈತರ ಬೇಡಿಕೆ ಮನವಿ ಪತ್ರ ಸ್ವೀಕರಿಸಿ ಸದನದಲ್ಲಿ ನಾನು ಇದರ ಬಗ್ಗೆ ಚರ್ಚಿಸಿ ಪ್ರಾಮಾಣಿಕವಾಗಿ ಈ ನಿಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ನಿಮ್ಮ ಬೇಡಿಕೆಯನ್ನು ಬಗೆಹರಿಸುತ್ತೇನೆ. ಪ್ರತಿಭಟನೆ ಮಾಡ್ತಿರುವಾಗ ರೈತ ಒಬ್ಬ ಹೃದಯಾಘಾತದಿಂದ ಕುಸಿದು ಬಿದ್ದು ಕೂಡಲೇ ಆಂಬ್ಯುಲೆನ್ಸ್ ಕರೆಸಿ ರೈತನಿಗೆ ಆಸ್ಪತ್ರೆಗೆ ದಾಖಲಿಸಿದರು. ಸಚಿವರು ಹೋದ ನಂತರ ರೈತರು ಪ್ರತಿಭಟನೆ ಮುಂದುವರಿಸಿದರು. ನಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡಲು ರೈತರು ಪಟ್ಟು ಹಿಡಿದರು. ನಂತರ ಪೊಲೀಸವರು ವಿಷಯ ಮುಟ್ಟಿಸಿ ಅವರನ್ನು ರಾಜ್ಯಪಾಲರ ಕಚೇರಿ ಹತ್ತಿರ ಕರೆದುಕೊಂಡು ಹೋಗಿದ್ರು ಮತ್ತು ಮನವಿ ಪತ್ರ ರಾಜ್ಯಪಾಲರ ಕಚೇರಿಯಲ್ಲಿ ತಲುಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರು ಮಂಜೇಗೌಡ ಹಾಗೂ ರಾಜ್ಯದ ಯುವ ಅಧ್ಯಕ್ಷರಾದ ಡಾಕ್ಟರ್ ವಿನೋದ್ ಕುಮಾರ್ ಗೌಡರು, ರಾಜ್ಯ ಉಪಾಧ್ಯಕ್ಷರು ಸೋಮಶೇಖರ್, ಹಾಸನ್ ಎಚ್ ಆಂಜನೇಯ ಮೂರ್ತಿ, ನಗರ ಜಿಲ್ಲೆಯ ಅಧ್ಯಕ್ಷರು ಮುದ್ದೇಗೌಡರು, ಚಿಕ್ಕಮಗಳೂರು ಜಿಲ್ಲೆಯ ಅಧ್ಯಕ್ಷರು, ಹಾಸನ ಜಿಲ್ಲೆ ಮಹಿಳಾ ಘಟಕದ ಯುವ ಅಧ್ಯಕ್ಷರು ಕುಸುಮಾ ಶೆಟಗೆರೆ, ಗ್ರಾಮಸ್ಥರು, ರೈತರು ಮತ್ತು ಮಹಿಳೆ ಕಾರ್ಯಕರ್ತರು ರಾಜೇಶ್ವರಿ ರವಿ ಪಾಲ್ಗೊಂಡಿದ್ದರು.
ವೇದಿಕೆ ಮುಂಭಾಗದಲ್ಲಿ ಬರಬೇಕು ದಯವಿಟ್ಟು. ಈಗ ಕಳೆದ 4-5 ದಶಕಗಳಿಂದ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಅಳ್ಳಪುರದ ಮಂಜೇಗೌಡರು ಕಳೆದ 8 ರೈತರ ಇವತ್ತು ಕಷ್ಟಕ್ಕೆ ಸ್ಪಂದಿಸಲಾರದಂತ ಸರ್ಕಾರಕ್ಕೆ ಇವತ್ತು ಧಿಕ್ಕಾರ ಹೇಳೋದ್ರ ಜೊತೆಗೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಚಳವಳಿಗೆ ಕೃಷಿಗೆ ಸಂಬಂಧಿಸಿದಂತೆ ಮತ್ತು ಅರಣ್ಯಕ್ಕೆ ಸಂಬಂಧಿಸಿದಂತೆ ಮಂತ್ರಿಗಳು ಬಂದು ಈ 8 ದಿನಗಳ ಪಾದಯಾತ್ರೆ.
ಜಿಲ್ಲೆಯಲ್ಲಿ ಜಾಗನ ಸೀಮಿತವಾಗಿಡ್ಬೇಕು. ಯಾಕೆಂದ್ರೆ ಇವತ್ತು ದನಕರುಗಳ ಮೇಯ್ಸೋಕ್ಕೆ ಜಾಗ ಇಲ್ಲ, ಕುಡ್ಸೋಕ್ಕೆ ಕೆರೆ ಕಟ್ಟೆ ಇಲ್ಲ. ಅದರಿಂದ ಎಲ್ಲ ನಿಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಅದು ಎಷ್ಟೇ ದಿವಸ ಆಗಿರಲಿ ರಾಜ್ಯಪಾಲರಿಗೆ ಹೋಗಿ ಹೋಗಿ ಹೋಗ್ತೀವಿ, ಕರ್ಕೊಂಡು ಹೋಗ್ಬೇಕು. ರಾಜ್ಯಪಾಲರಿಗೆ ದಯಮನ್ನ ಕೊಡಕ್ಕೆ ಇದ್ರೆ ಮೇಕೆದಾಟಕ್ಕೆ ಬನ್ನಿ. ಈ ಕಡೆ ಏತಿನ ಹೊಳೆ ಏನು ಸರ್ಕಾರ ಹೋಗುತ್ತೆ ಅಂದ್ಬಿಟ್ಟು ಏನು ಬೋರ್ಡ್ ಹಾಕಿದ್ದು ಹಾಕಿದೆ, ಕಲ್ಲು ಉದ್ಘಾಟನೆ ಮಾಡಿದ್ದು ಮಾಡಿದೆ, ಆ ಮೇಕೆದಾಟು ಇನ್ನೂ ಹಂಗೆ ಉಳಿದಿದೆ, ಇನ್ನೂ ನೀರು ಬರೋಕ್ಕಾಗಿಲ್ಲ. ಆ ನೀರು ಎಲ್ಲಿಗಂತ ಬಂತು? ಸಕಲೇಶ್ಪುರದಿಂದ ಒಂದು 10 ಕಿಲೋಮೀಟರ್ ಬಂತು, ಮಾಯಾಗೋಗ್ಬಿಡ್ತು. ಇಡೀ ಕೋಟಿ ಗಂಟ ದುಡ್ಡು ಅದು ಸತ್ತ ಲೂಟಿ ಹೋಗ್ಬಿಟ್ರಿ ಕಳ್ಳರು. ಎಲ್ಲೈತೆ ಆ ದುಡ್ಡು?
ರಾಜ್ಯದ 228 ಜನ ಏನ್ ಕೂತಿದ್ದಾರೆ ಅವ್ರಿಗೆ ಇವತ್ತು ಅರ್ಥ ಆಗ್ಬೇಕು, ರಾಜ್ಯದ ಮುಖ್ಯಮಂತ್ರಿಗೆ ಅರ್ಥ ಆಗ್ಬೇಕು, ರಾಜ್ಯದ ಗೃಹ ಮಂತ್ರಿಗೆ ಅರ್ಥ ಆಗ್ಬೇಕು, ಕಂದಾಯ ಮಂತ್ರಿಗೆ ಅರ್ಥ ಆಗ್ಬೇಕು. ಯಾಕೆ ಹೋಗ್ತಾ ಇದೀವಿ ನಮ್ಮ ಒಂದು ದನಗಳು ಹಿಡ್ಕೊಂಡು ಅಂತ ಆಟ ಆಡಕ್ಕೆ ಇಲ್ಲಿ ಕುಣಿಯಕ್ಕೆ ಬಂದಿಲ್ಲ ಯಾರು. 8 ದಿವಸ ರೈತರು ಹೆಣ್ಮಕ್ಳು ಪಾದಯಾತ್ರೆ ಮಾಡ್ತಾರೆ.
ಎಷ್ಟಿದೆ ಫೈಲ್ ಕೊಟ್ಟಿದ್ದೀನಿ? ಆಯ್ತು, ಕ್ಲೀನಾಗಿ ಹುಷಾರಾಯ್ತಲ್ಲಪ್ಪ, ಎಲ್ಲ ಮಾಡ್ಕೊಟ್ಟಿದ್ದೀವಿ. ನಿಜ ನಿಜ. ಹಾಂ.
ಮೂರು ಜೆರಾಕ್ಸು ನೀವೇ ತಗೊಂಡಾಯ್ತು ಅಣ್ಣ.
ಇದ್ರ ಜೆರಾಕ್ಸ್ ಕಾಪಿ ಇದೆಯಾ?
ಅದ್ರದ್ದು ಜೆರಾಕ್ಸ್ ಕಾಪಿ ಇಲ್ಲ. ಅದ್ರ ಜೆರಾಕ್ಸ್ ಕಾಪಿ
ಇಲ್ಲ, ಇದ್ರದ್ದು ಇದು ಇದ್ರದ್ದು ಇದು.
ಅಲ್ಲ, ಅದ್ರದ್ದು.
ನೀವು ಸೆಲ್ಫಿ ತೆಗೆದ್ರೆ ನ್ಯೂಸ್ಗೆ ಹಾಕಕ್ಕಾಗಲ್ಲ.
ಇದ್ರದ್ದು ಇದು ಕೊಟ್ಬಿಡಿ.
ಟಪಾಲ್ ಹಾಕ್ಬಿಟ್ಲಿ.
ಇದ್ರದ್ದು ಇದು.
ಪಾದಯಾತ್ರೆ ಪಾದಯಾತ್ರೆ ಬಂದ್ಬಿಟ್ಟಿದೆ, ಬಂದಾಯ್ತು.
ಬಂದಾಯ್ತು.
ಆ ಗುಂಟು ಇಲ್ಲ ಒಂದೊಂದು ಫೈಲು ಜೆರಾಕ್ಸ್.
ಜೆರಾಕ್ಸು.
ಜೆರಾಕ್ಸ್
ಜನ ಜಾನುವಾರು ದಯ ಮರಣ
ನೋಡಮ್ಮ, ಅದ್ರೊಳಗೆ ಐತೆ ಒಂದು.
ಅದು ಅಲ್ಲಿ ಡಾಕ್ಟರ್ ಪೇಪರ್ ಗಿಪರ್ ಇವೆಲ್ಲ ಸಿಗ್ತದೆ. ಈಗ ಆಯ್ತು, ಅದ್ರಲ್ಲಿ ಸೇರ್ಸಿದ್ಯಲ್ಲ.
ಜಾನುವಾರುಗಳು ಜನ ಜನ
ಅಲ್ಲ, ಅದು ಹೊಡೆದಾಕಿ.
Audio Jungle. Audio Jungle.